ನಾವೆಲ್ಲ ಹಳ್ಳಿಗರು, ಇಲ್ಲೇನ್ ದೊಡ್ಡ ಇನ್ಸ್ಟಿಟ್ಯೂಷನ್ ಆಗ್ಬಿಟ್ಟಿತ್ತ 70-80ರಲ್ಲಿ? ಇಲ್ಲೂ ಹಳ್ಳಿನೇ, ಇದೆಲ್ಲ ಹಾಗೇನೆ. ಶಿವಲಿಂಗಯ್ಯ ಸರ್ಗೆ ದಿನ 2 ಸಲ ಮಾಡ್ಸಿದ್ರೆ ಗೊತ್ತಿಲ್ಲ, ಯಾಕೆ ಶ್ರೀಮಂತರು, ಅಗರ್ಭ ಶ್ರೀಮಂತರು, ಬೇಸಿಕಲಿ ಶ್ರೀಮಂತರು ಮಕ್ಳು ಇರ್ಬೋದು ಆತರ. ನಮ್ಗೆ ನಿಮ್ಗೆ ಅಲ್ವಾ, ನಮ್ಗೆ ನಿಮ್ಗೆ ಹೆಂಗೆ? ಅವತ್ತು ನೀರಿತ್ತು, ಸ್ನಾನ ಮಾಡ್ಸಕ್ ತಾಯಿಗೆ ಪುರ್ಸತ್ತಿರ್ತಿರ್ಲಿಲ್ಲ. ಯಾಕೆ ಹೇಳಿ? ಎಲ್ಲಿ ಕಬ್ಬು ಕಡಿಲಿಕ್ಕೆ ಹೋಗ್ಬೇಕಾಗಿತ್ತು ನಮ್ಮವ್ವ ನಮ್ಮಪ್ಪ ಇಬ್ರುವ ಕಬ್ಬು ಕಡಿಲಿಕ್ಕೆ. ಬೆಳಿಗ್ಗೆ 6 ಗಂಟೆಗೆ ಹೋದ್ರೆ ಕಬ್ಬು ಕಡ್ದು ಸಂಜೆಗೆ 10 ಕಬ್ಬಿನ ಜಲ್ಲೆನ ಇಟ್ಕೊಂಡು ಬರೋರು, ಮಕ್ಳು 4 ಜನ ತಿನ್ಕೊಳ್ಳಿ ಅಂತ. ಬಂದ ತಕ್ಷಣ ಕಬ್ಬಿನ ಜಲ್ಲೆ ಟಕ್ ಅಂತ ಎಗರಿಸ್ಬಿಟ್ಟು 4 ಜನ ಹಂಚ್ಕೊಂಡ್ಬಿಡ್ತಿದ್ರು, ನೀನ್ 2 ಜಲ್ಲೆ ನಾನು 2 ಜಲ್ಲೆ ಅಂತ. ಪ್ರವಕ್ಷ್ಯಾಮಿ ಯದುಕ್ತಂ ಗ್ರಂಥಕೋಟಿಭಿ ಪರೋಪಕಾರಾಯ ಪುಣ್ಯಾಯ ಪಾಪಾಯ ಪರಪೀಡನಂ ಅಂತಾರೆ. ಅವ್ರು ಹೇಳ್ತಾರೆ ವ್ಯಾಸರು, ಅರ್ಧ ಶ್ಲೋಕದಲ್ಲಿ ಹೇಳ್ತೀನಿ ಕೇಳಿ, ಮನುಷ್ಯನ ಜನ್ಮ ಅಂದ್ರೆ ಏನು ಅಂತ ಅಂದ್ರೆ ಶ್ಲೋಕಾರ್ಧೇನ ಪ್ರವಕ್ಷ್ಯಾಮಿ, ಅರ್ಧ ಶ್ಲೋಕದಲ್ಲಿ ಹೇಳ್ತಾರೆ. ಅಂದ್ರೆ ಪರೋಪಕಾರಾಯ ಪುಣ್ಯಾಯ ಪಾಪಾಯ ಪರಪೀಡನಂ. ಎಷ್ಟು ಓದ್ಕೊಂಡಿದ್ರೇನು, ಎಷ್ಟು ಓದ್ಕೊಂಡಿದ್ರೇನು, ಏನು ದಾನ ಮಾಡುವಂತ ಬುದ್ಧಿ ಇಲ್ಲ, ಇನ್ನೊಬ್ರಿಗೆ ಸಹಾಯ ಮಾಡುವಂತ ಬುದ್ಧಿ ಇಲ್ಲ, ಒಳ್ಳೇದ್ ಮಾಡ್ಬೇಕು ಅನ್ನೋ ಬುದ್ಧಿ ಇಲ್ಲ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇವರ ಹೆಸರು HL Nagaraju. ಸದ್ಯ ಮಂಡ್ಯ ಅಪರ ಜಿಲ್ಲಾಧಿಕಾರಿ, ಹಿರಿಯ ಶ್ರೇಣಿ KAS ಅಧಿಕಾರಿ. ಇನ್ನು ಸ್ವಲ್ಪ ದಿನಗಳಲ್ಲಿ ಸೀನಿಯರ್ ಆಗಿರುವಂತಹ ಕಾರಣಕ್ಕಾಗಿ IASಗೆ ಪ್ರಮೋಟ್ ಆಗುವಂತ ಸಾಧ್ಯತೆಯೂ ಕೂಡ ಇದೆ. ತಹಶೀಲ್ದಾರ್ ಆಗಿ, ಉಪವಿಭಾಗಾಧಿಕಾರಿಯಾಗಿ, ಅಪರ ಜಿಲ್ಲಾಧಿಕಾರಿಯಾಗಿ ಕಾರ್ಯನಿರ್ವಹಣೆಯನ್ನ ಮಾಡಿದ್ದಾರೆ. ಜೊತೆಗೆ ಎಲ್ಲೆಲ್ಲಿ ಕೆಲಸವನ್ನ ಮಾಡಿದ್ದಾರೆ ಎಲ್ಲ ಕಡೆಗಳಲ್ಲೂ ಕೂಡ ಅತ್ಯಂತ ದಕ್ಷ ಪ್ರಾಮಾಣಿಕ ಅಧಿಕಾರಿ ಅಂತ ಹೆಸರನ್ನ ಮಾಡಿದ್ದಾರೆ. ಯಾವ್ಯಾವ ಕಡೆಗಳಲ್ಲಿ ಕೆಲಸ ಮಾಡಿದ್ದಾರೆ ಆ ಭಾಗದ ಜನರ ವಿಶ್ವಾಸವನ್ನು ಕೂಡ ಗಳಿಸಿದ್ದಾರೆ ಈ ಅಧಿಕಾರಿ. ಈ ಅಧಿಕಾರಿಗೆ ಒಳ್ಳೆ ಸಂಬಳ ಇದೆ, ಒಳ್ಳೆ ಹುದ್ದೆ, ಸರ್ಕಾರಿ ಕೆಲಸ, ಯಾವುದಕ್ಕೇನು ಕಡಿಮೆ ಇಲ್ಲ, ಒಳ್ಳೆ ಗೌರವವೂ ಕೂಡ ಸಿಗ್ತಾ ಇದೆ, ಅಧಿಕಾರವೂ ಕೂಡ ಇದೆ. ಆದರೂ ಈ ಅಧಿಕಾರಿಯ ಮನಸ್ಸು ಆಧ್ಯಾತ್ಮದ ಕಡೆಗೆ ವಾಲಿ ಬಿಟ್ಟಿದೆ. ಇಷ್ಟೆಲ್ಲ ಪೀಠಿಕೆಯನ್ನ ಹಾಕೋದಿಕ್ಕೆ ಕಾರಣ ಇಂತಹ ಹುದ್ದೆಯಲ್ಲಿ ಇರುವಂತಹ ಅಧಿಕಾರಿ ಸದ್ಯ ಸನ್ಯಾಸತ್ವವನ್ನು ಸ್ವೀಕರಿಸ್ತಾ ಇದ್ದಾರೆ. ಸದ್ಯ ಈ ಅಧಿಕಾರಿಗೆ ಸಂಬಂಧಪಟ್ಟ ಹಾಗೆ ರಾಜ್ಯಾದ್ಯಂತ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಸಹಜವಾಗಿ ಎಲ್ಲರಲ್ಲೂ ಕೂಡ ಕುತೂಹಲ ಇದೆ, ಏನು ಕಡಿಮೆ ಇತ್ತು ಈ ವ್ಯಕ್ತಿಗೆ, ಎಲ್ಲವೂ ಇತ್ತಲ್ಲ, ಇದನ್ನ ಮೀರಿ ಸನ್ಯಾಸತ್ವವನ್ನು ಸ್ವೀಕರಿಸುವಂಥದ್ದು ಏನಾಗಿದೆ ಅಂತ ಒಂದಷ್ಟು ಇಂಟ್ರೆಸ್ಟಿಂಗ್ ಸಂಗತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಕೇಳಿ. ಬಂಧುಗಳೇ, ಇವರು ಮೂಲತಃ ತುಮಕೂರಿನ ಕುಣಿಗಲ್ನ ಹೊನ್ನೇನಹಳ್ಳಿ ಎನ್ನುವಂಥ ಊರಿನವರು. ಅತ್ಯಂತ ಬಡ ಕುಟುಂಬದಲ್ಲಿ ಹುಟ್ಟಿದಂತಹ ವ್ಯಕ್ತಿ. ಇವರ ತಂದೆ ತಾಯಿ ಇಬ್ರು ಕೂಡ ಕೃಷಿಕರಾಗಿ ಕೆಲಸವನ್ನ ಮಾಡ್ತಾ ಇದ್ರು. ಇವರು ಕೂಡ ಆರಂಭದಲ್ಲಿ ತಂದೆ ತಾಯಿಗೆ ಕೃಷಿಯಲ್ಲಿ ಸಹಾಯ ಮಾಡ್ತಾ ಇದ್ರು. ಅದಾದ ಬಳಿಕ ಎಜುಕೇಶನ್ ಕಡೆಗೆ ಗಮನವನ್ನ ಹರಿಸ್ತಾರೆ. ಆರಂಭಿಕ ಎಜುಕೇಶನ್ ಅಂದ್ರೆ ಹೈಸ್ಕೂಲ್ಗೆ ಬರುವಂತ ಸಂದರ್ಭದಲ್ಲಿ ಈ ಸಿದ್ಧಗಂಗಾ ಮಠಕ್ಕೆ ಬರ್ತಾರೆ. ಶಿವಕುಮಾರ ಸ್ವಾಮೀಜಿಗಳ ವಿಪರೀತ ಪ್ರಭಾವಕ್ಕೆ ಒಳಗಾಗ್ತಾರೆ. ಅದಾದ ಬಳಿಕ ಆದಿಚುಂಚನಗಿರಿ ಮಠದಲ್ಲಿ ಅವರ ಮುಂದಿನ ಎಜುಕೇಶನ್ ಕಂಟಿನ್ಯೂ ಆಗುತ್ತೆ. ಅಲ್ಲಿ ಬಾಲಗಂಗಾಧರನಾಥ ಸ್ವಾಮೀಜಿಯ ಪ್ರಭಾವಕ್ಕೆ ಒಳಗಾಗ್ತಾರೆ.
ಒಟ್ಟಾರೆಯಾಗಿ ಹೀಗೆ ಎಜುಕೇಶನ್ ಅನ್ನು ಮುಂದುವರಿಸಿಕೊಂಡು ಹೋಗ್ತಾರೆ. ಅಂತಿಮವಾಗಿ ಎಕನಾಮಿಕ್ಸ್ನಲ್ಲಿ MA ಮುಗಿಸ್ತಾರೆ. ಅದಾದ ಬಳಿಕ ಸೂಕ್ಷ್ಮ ಹಣಕಾಸು ವಿಚಾರದಲ್ಲಿ ಡಾಕ್ಟರೇಟ್ ಪದವಿಯನ್ನು ಕೂಡ ಪಡೆದುಕೊಳ್ತಾರೆ. ಅದಾದ ನಂತರ ಹೈಕೋರ್ಟ್ನಲ್ಲಿ ಗುಮಾಸ್ತನಾಗಿಯೂ ಕೂಡ ಕೆಲಸವನ್ನ ಮಾಡ್ತಾ ಇದ್ರು. ಇದೇ ಸಂದರ್ಭದಲ್ಲಿ ಅಂದ್ರೆ ಇದರ ನಡುವೆ KAS ಪರೀಕ್ಷೆಯನ್ನ ಬರೀತಾರೆ. ಪರೀಕ್ಷೆಯನ್ನ ಬರೆದು ಪಾಸಾಗಿ ಅದಾದ ಬಳಿಕ KAS ಅಧಿಕಾರಿಯಾಗಿ ಹೊರಹೊಮ್ಮುತ್ತಾರೆ. ಅದಾದ ನಂತರ ಬೇರೆ ಬೇರೆ ಕಡೆಗಳಲ್ಲಿ ಬೇರೆ ಬೇರೆ ಹುದ್ದೆಯನ್ನ ಅಲಂಕರಿಸಿದ್ದಾರೆ. ಪ್ರಮುಖವಾಗಿ ಈ KR ಪೇಟೆ, ನಾಗಮಂಗಲ, ಹಾಸನ, ಚಿಕ್ಕಮಗಳೂರು ಈ ಎಲ್ಲ ಸುತ್ತಮುತ್ತ ಕಡೆಗಳಲ್ಲಿ ತಹಶೀಲ್ದಾರ್ ಆಗಿ, ಉಪವಿಭಾಗಾಧಿಕಾರಿಯಾಗಿ, ಸದ್ಯ ಮಂಡ್ಯದಲ್ಲಿ ಅಪರ ಜಿಲ್ಲಾಧಿಕಾರಿಯಾಗಿ ಕೆಲಸವನ್ನ ಮಾಡ್ತಿದ್ದಾರೆ. ಹೀಗಿರುವಂತಹ ಸಂದರ್ಭದಲ್ಲೇ ಈ HL Nagaraju ಅವರ ಮನಸ್ಸು ಆಧ್ಯಾತ್ಮದ ಕಡೆಗೆ ವಿಪರೀತ ವಾಲ್ತಾ ಇತ್ತು. ಹಾಗಂತ ಯಾವುದಕ್ಕೇನು ಕಡಿಮೆ ಇರಲಿಲ್ಲ. ಚೆನ್ನಾಗಿ ಕೆಲಸವನ್ನು ಕೂಡ ಮಾಡ್ತಾ ಇದ್ರು, ಒಳ್ಳೆ ಹೆಸರಿತ್ತು, ಎಲ್ಲೆಲ್ಲಿ ಹೋಗ್ತಾರೆ ಎಲ್ಲ ಕಡೆಗಳಲ್ಲೂ ಕೂಡ ಜನರ ವಿಶ್ವಾಸವನ್ನ ಕಳಿಸ್ಕೊಂಡಿದ್ರು. ಜೊತೆಗೆ ಜನಸ್ನೇಹಿ ಅಧಿಕಾರಿ ಅಂತ ಕರಿತಾ ಇದ್ರು. ಇವರ ಭಾಷಣವನ್ನ ಕೇಳುವಂತ ಒಂದು ವಿಶೇಷವಾದಂಥ ವರ್ಗವೇ ಕೂಡ ಇತ್ತು. ಅಷ್ಟು ಚೆನ್ನಾಗಿ ಮೋಟಿವೇಶನಲ್ ಸ್ಪೀಚ್ ಅಂಥದ್ದೆಲ್ಲವನ್ನೂ ಕೂಡ ಮಾಡ್ತಾ ಇದ್ರು. ಜೊತೆಗೆ ಒಂದಷ್ಟು ಕಾಲೇಜುಗಳಿಗೂ ಕೂಡ ಹೋಗಿ ವಿದ್ಯಾರ್ಥಿಗಳಲ್ಲಿ ಹುಮ್ಮಸ್ಸು ತುಂಬುವಂತ ಕೆಲಸವನ್ನ ಮಾಡ್ತಾ ಇದ್ರು. ಯಾವುದಕ್ಕೂ ಕೂಡ ಕಡಿಮೆ ಇರಲಿಲ್ಲ. ಹೀಗಿರುವಂತಹ ಸಂದರ್ಭದಲ್ಲಿ 2011ರಲ್ಲಿ ಬ್ರೇಕಿಂಗ್ ನ್ಯೂಸ್ ಒಂದನ್ನ ಕೊಟ್ಟು ಬಿಡ್ತಾರೆ. ಇದ್ದಕ್ಕಿದ್ದ ಹಾಗೆ ಸನ್ಯಾಸತ್ವವನ್ನ ಸ್ವೀಕರಿಸಿಯೇ ಬಿಡ್ತಾರೆ, ಕೆಲಸವನ್ನ ತ್ಯಜಿಸಿ. ಆದಿಚುಂಚನಗಿರಿ ಮಠದಲ್ಲಿ ಸ್ವಾಮೀಜಿಯಾಗಿ ದೀಕ್ಷೆಯನ್ನ ಪಡೆದುಕೊಳ್ತಾರೆ. ನಿಶ್ಚಲಾನಂದನಾಥ ಸ್ವಾಮೀಜಿ ಅಂತ ಆಗ ಅವರಿಗೆ ಹೆಸರನ್ನ ಇಡಲಾಗತ್ತೆ ಅಥವಾ ಹೊಸದಾಗಿ ನಾಮಕರಣವನ್ನು ಕೂಡ ಮಾಡಲಾಗತ್ತೆ. ಆಗ ಅವರು KR ಪೇಟೆಯಲ್ಲಿ ತಹಶೀಲ್ದಾರ್ ಆಗಿ ಕೆಲಸವನ್ನ ಮಾಡ್ತಾ ಇದ್ರು. ತಹಶೀಲ್ದಾರ್ ಹುದ್ದೆಯನ್ನ ತ್ಯಜಿಸಿ ಆಗ ನಿಶ್ಚಲಾನಂದನಾಥ ಸ್ವಾಮೀಜಿಯಾಗಿ ನಾಮಕರಣವನ್ನ ಮಾಡಿಸಿಕೊಂಡು ಸ್ವಾಮೀಜಿಯಾಗಿ ದೀಕ್ಷೆಯನ್ನ ಪಡೆದುಕೊಂಡಿದ್ರು. ಆದ್ರೆ ಆಗ ಇವರು ಸನ್ಯಾಸಿ ಆದಂಥ ವಿಚಾರ ಅಥವಾ ಸ್ವಾಮೀಜಿಯಾಗಿ ದೀಕ್ಷೆ ಪಡೆದಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅವರ ಕುಟುಂಬಸ್ಥರು, ಹಿತೈಷಿಗಳು ಇವರೆಲ್ಲರೂ ಕೂಡ ಆಕ್ಷೇಪಣೆಯನ್ನ ಸಲ್ಲಿಸ್ತಾರೆ. ಅಂದ್ರೆ ಬೇಡ, ಒಳ್ಳೆ ಹೆಸರನ್ನು ಮಾಡಿದ್ದೀರಿ, ಇನ್ನಷ್ಟು ಜನರ ಸೇವೆಯನ್ನ ಮಾಡಬೇಕು, ನಿಮ್ಮಂಥ ಅಧಿಕಾರಿಗಳ ಅವಶ್ಯಕತೆ ಇದೆ, ಪ್ರಾಮಾಣಿಕರು ಅಂತ ಹೆಸರನ್ನ ಮಾಡಿದ್ದೀರಿ, ದಕ್ಷರು ಅಂತ ಹೆಸರನ್ನ ಮಾಡಿದ್ದೀರಿ, ಹೀಗಾಗಿ ವಾಪಸ್ ಬನ್ನಿ ಅಂತ. ಹೀಗಾಗಿ ಮತ್ತೆ ಅವರು ತಹಶೀಲ್ದಾರ್ ಆಗಿ ಕೆಲಸವನ್ನ ಮುಂದುವರಿಸಿದ್ರು. ತಮ್ಮ ಪಾಡಿಗೆ ತಾವು ಕೆಲಸವನ್ನ ಮಾಡ್ಕೊಂಡು ಹೋಗ್ತಾ ಇದ್ರು. ಇದೀಗ ಮತ್ತೊಮ್ಮೆ ಸನ್ಯಾಸಿಯಾಗಿ ದೀಕ್ಷೆಯನ್ನ ಪಡೆಯೋದಿಕ್ಕೆ ರೆಡಿ ಆಗಿದ್ದಾರೆ. ಈಗ ಮತ್ತೆ ರಾಜ್ಯಾದ್ಯಂತ HL Nagaraju ಅವರಿಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಸುದ್ದಿ ಆಗ್ತಾ ಇದೆ. HL Nagaraju ಮದುವೆ ಆಗಿಲ್ಲ, ಅವಿವಾಹಿತರು. ಹೀಗಾಗಿ ಸನ್ಯಾಸತ್ವ ದೀಕ್ಷೆಯನ್ನ ಪಡೆಯೋದಿಕ್ಕೆ ಆ ರೀತಿಯಾದಂಥ ಯಾವುದೇ ಸಮಸ್ಯೆ ಇಲ್ಲ. ಅಂದ್ರೆ ಸಂಸಾರವನ್ನ ನಡುನೀರಿನಲ್ಲಿ ಬಿಟ್ಟುಬಿಟ್ರು, ಇದ್ದಕ್ಕಿದ್ದಾಗೆ ಹೆಂಡತಿ ಮಕ್ಕಳನ್ನ ಬಿಟ್ಟು ಆ ಕಡೆ ಹೋದ್ರು ಅನ್ನುವಂಥ ಅಪವಾದ ಅಂಥದ್ದೇನೂ ಕೂಡ ಇಲ್ಲ. ಹೀಗಾಗಿ ಇದೀಗ ಮತ್ತೊಮ್ಮೆ ಪೂರ್ಣ ಪ್ರಮಾಣದಲ್ಲಿ ಸ್ವಾಮೀಜಿಯಾಗಿ ದೀಕ್ಷೆ ಪಡೆಯೋದಿಕ್ಕೆ ಸಿದ್ಧರಾಗಿದ್ದಾರೆ. ಇನ್ನೊಂದು ಸ್ವಲ್ಪ ದಿನಗಳಲ್ಲೇ ದೀರ್ಘ ರಜೆಯನ್ನ ಪಡಿತಾರಂತೆ. ಅದಾದ ಬಳಿಕ ಸ್ವಯಂ ನಿವೃತ್ತಿಯನ್ನ ಪಡೆದುಕೊಂಡು ಸನ್ಯಾಸಿಯಾಗಿ ದೀಕ್ಷೆಯನ್ನ ಪಡೆಯಲಿದ್ದಾರೆ. ಸದ್ಯ ಸಿಕ್ಕಾಪಟ್ಟೆ ಸುದ್ದಿಯಲ್ಲಿ ಇರುವಂತಹ ಒಕ್ಕಲಿಗ ಮಹಾಸಂಸ್ಥಾನದ ಚಂದ್ರಶೇಖರನಾಥ ಸ್ವಾಮೀಜಿ ನೇತೃತ್ವದಲ್ಲಿ ಅವರ ಶಿಷ್ಯನಾಗಿ ಪಟ್ಟವನ್ನ ಅಲಂಕರಿಸಲಿದ್ದಾರಂತೆ. ಹಾಗೆ ಇನ್ನೊಂದು ಸುದ್ದಿ ಕೂಡ ಬರ್ತಾ ಇದೆ. ಚಂದ್ರಶೇಖರನಾಥ ಸ್ವಾಮೀಜಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಅವರ ಮೇಲಿನ FIR ವಿಚಾರಕ್ಕೆ ಸಂಬಂಧಪಟ್ಟಾಗ ಒಂದಷ್ಟು ಸುದ್ದಿ ಎಲ್ಲವೂ ಕೂಡ ಆಗ್ತಾ ಇದೆ. ಅವರು ಕ್ಯಾನ್ಸರ್ ಇಂದ ಬಳಲ್ತಾ ಇದ್ದಾರಂತೆ, ವಯೋಸಹಜವಾದಂಥ ಬೇರೆ ಬೇರೆ ಒಂದಷ್ಟು ಸಮಸ್ಯೆಯೂ ಕೂಡ ಇದೆ. ಹೀಗಾಗಿ ಪೀಠ ತ್ಯಾಗವನ್ನ ಮಾಡುವಂತ ಸಾಧ್ಯತೆ ಇದೆ. ಅವರು ಪೀಠ ತ್ಯಾಗವನ್ನ ಮಾಡ್ತಾರಲ್ಲ, ಆ ಸ್ಥಾನಕ್ಕೆ HL Nagaraju ಬರುವಂತ ಸಾಧ್ಯತೆ ಇದೆ ಅಥವಾ ಪೀಠಾಧಿಪತಿಗಳಾಗುವಂತ ಸಾಧ್ಯತೆ ಇದೆ ಎನ್ನುವಂತ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಒಟ್ಟಾರೆಯಾಗಿ HL Nagaraju ಸುತ್ತಮುತ್ತ ಇಂಥ ಒಂದಷ್ಟು ಚರ್ಚೆ ನಡೀತಾ ಇದೆ. ಸಹಜವಾಗಿ ಎಲ್ರಿಗೂ ಕೂಡ ಕುತೂಹಲ ಇರುತ್ತೆ, HL Nagaraju ಅವರಿಗೆ ಯಾವುದಕ್ಕೂ ಕೂಡ ಕಡಿಮೆ ಇರ್ಲಿಲ್ವಲ್ಲ, ಹೀಗಿರುವಂತ ಸಂದರ್ಭದಲ್ಲಿ ಯಾಕೆ ಸ್ವಾಮೀಜಿ ಆಗ್ತಿದ್ದಾರೆ ಅಂತ. ಅದಕ್ಕೆ ಸ್ವತಃ ಈ ಹಿಂದೆ ಅವರೇ ಉತ್ತರವನ್ನ ಕೊಟ್ಟಿದ್ರು. 2011ರಲ್ಲಿ ಸ್ವಾಮೀಜಿಯಾಗಿ ದೀಕ್ಷೆಯನ್ನು ಪಡೆದಂತ ಸಂದರ್ಭದಲ್ಲಿ ಪ್ರಮುಖವಾದಂಥ ಕಾರಣ ಅಂದ್ರೆ ಸಿದ್ಧಗಂಗಾ ಮಠದ ಶಿವಕುಮಾರ ಸ್ವಾಮೀಜಿಗಳು. ಇವರು ಹೈಸ್ಕೂಲ್ ಓದುವಂತಹ ಸಂದರ್ಭದಲ್ಲಿ ಶಿವಕುಮಾರ ಸ್ವಾಮೀಜಿಗಳಿಂದ ವಿಪರೀತ ಪ್ರಭಾವಕ್ಕೆ ಒಳಗಾಗ್ಬಿಟ್ಟಿದ್ರಂತೆ. ಅಂದ್ರೆ ಶಿವಕುಮಾರ ಸ್ವಾಮೀಜಿಗಳ ಆ ತೇಜಸ್ಸು, ಆ ಪ್ರಭಾವ ಎಲ್ಲವೂ ಕೂಡ ಹಾಗೆ ಇತ್ತು ಬಿಡಿ. ನಾನು ಈ ಕ್ಷಣಕ್ಕೂ ಕೂಡ ಒಂದಷ್ಟು ಕಾವಿದಾರಿಗಳನ್ನ, ಒಂದಷ್ಟು ಸ್ವಾಮೀಜಿಗಳನ್ನ ನಂಬೋದಿಕ್ಕೆ ರೆಡಿ ಇಲ್ಲ. ಯಾಕಂದ್ರೆ ಕಾವಿಯನ್ನ ಧರಿಸಿ ಸ್ವಾಮೀಜಿಗಳು ಅಂತ ಪಟ್ಟವನ್ನ ಅಲಂಕರಿಸಿ ಮಾಡಬಾರ್ದಂತ ಕೆಲಸವನ್ನ ಮಾಡ್ತಿದ್ದಾರೆ. ಬೇಕಾದಷ್ಟು ಉದಾಹರಣೆಯೂ ಕೂಡ ಸಿಗ್ತಾ ಇದೆ. ಇನ್ನೊಂದು ಬಹಳ ಬೇಸರದ ಸಂಗತಿ ಅಂದ್ರೆ ಒಂದಷ್ಟು ಸ್ವಾಮೀಜಿಗಳು ಈ ಜಾತಿ ಧರ್ಮ ಅದೆಲ್ಲವನ್ನೂ ಕೂಡ ಮೀರಿ ಇರಬೇಕಾಗತ್ತೆ. ಆದ್ರೆ ಆ ಸ್ವಾಮೀಜಿಗಳು ಮಾತೆತ್ತಿದ್ರೆ ಜಾತಿ, ಮಾತೆತ್ತಿದ್ರೆ ಧರ್ಮ, ಇಂತಹ ವಿಚಾರಗಳಲ್ಲಿ ಮುಳುಗಿ ಹೋಗಿರ್ತಾರೆ. ಈ ರಾಜಕಾರಣಿಗಳಿಗಿಂತಲೂ ಬಹಳ ಚೆನ್ನಾಗಿ ರಾಜಕಾರಣವನ್ನ ಮಾಡ್ತಾರೆ. ಹೀಗಾಗಿ ಸ್ವಾಮೀಜಿಗಳು ಅಂದಾಗ ಒಂದಷ್ಟು ಮಂದಿ ಗೌರವ ಜನರಿಂದ ಇದನ್ನೆಲ್ಲವನ್ನೂ ಕೂಡ ಕಳ್ಕೊಂಡು ಬಿಟ್ಟಿದ್ದಾರೆ. ಆದ್ರೆ ಅದರ ನಡುವೆ ನಮಗೆ ಈಗಲೂ ಕೂಡ ಸ್ವಾಮೀಜಿಗಳು ಅಂತಿದ್ದ ಹಾಗೆ ಕೈ ಮುಗಿದು ನಮಿಸಬೇಕು ಅನ್ಸೋದು ಸಿದ್ಧಗಂಗಾ ಮಠದ ಶಿವಕುಮಾರ ಸ್ವಾಮೀಜಿಗಳು. ಯಾವತ್ತೂ ರಾಜಕಾರಣ ಮಾಡಿದವರಲ್ಲ, ಯಾವತ್ತೂ ಕೂಡ ಜಾತಿ ಧರ್ಮದ ವಿಚಾರವನ್ನ ಹೇಳಿ ಸಮಾಜದಲ್ಲಿ ಬೆಂಕಿ ಹಚ್ಚುವಂತ ಕೆಲಸವನ್ನ ಮಾಡಿದಂಥವ್ರಲ್ಲ, ಅಥವಾ ಕಾವಿಯನ್ನ ಧರಿಸಿ ಬೇರೆ ಕಡೆಗೆ ಯೋಚನೆಯನ್ನೇ ಮಾಡಿದಂಥವ್ರಲ್ಲ. ಸ್ವಾಮೀಜಿಗಳು ಅಂದ್ರೆ ಹೀಗಿರಬೇಕು ಅಥವಾ ಕೈ ಮುಗಿಬೇಕು ಅನ್ಸೋದು ನಮಗೆ ಶಿವಕುಮಾರ ಸ್ವಾಮೀಜಿಗಳು. ಇವರು ಕೂಡ HL Nagaraju ಕೂಡ ಅದೇ ಸಿದ್ಧಗಂಗಾ ಮಠದಲ್ಲಿ ಓದಂಥ ಕಾರಣಕ್ಕಾಗಿ ಶಿವಕುಮಾರ ಸ್ವಾಮೀಜಿಗಳ ವಿಪರೀತ ಪ್ರಭಾವಕ್ಕೊಳಗಾಗಿದ್ರಂತೆ. ಜೊತೆಗೆ ಆಗ ಅವರು ಮಾಡುವಂಥ ಸೇವೆ, ಒಂದಷ್ಟು ಕೆಲಸ ಅದೆಲ್ಲವೂ ಕೂಡ ಇವರನ್ನ ಅಟ್ರಾಕ್ಟ್ ಮಾಡಿದೆ. ಆಗಿನಿಂದಲೇ ಆಧ್ಯಾತ್ಮದ ಕಡೆಗೆ ಮನಸ್ಸು ಸೆಳೆಯೋದಕ್ಕೆ ಶುರುವಾಗಿತ್ತಂತೆ. ಈಗ ಆ ಬಯಕೆ ಅಥವಾ ಆ ಉತ್ಸಾಹ ಇನ್ನಷ್ಟು ಜಾಸ್ತಿ ಆಗ್ಬಿಟ್ಟಿದೆ. ಅದಾದ ಬಳಿಕ ಆದಿಚುಂಚನಗಿರಿ ಮಠದಲ್ಲಿ ಬಾಲಗಂಗಾಧರನಾಥ ಸ್ವಾಮೀಜಿಯ ಪ್ರಭಾವಕ್ಕೂ ಕೂಡ ಒಳಗಾಗಿದ್ರು. ಈ ಕಾರಣಕ್ಕಾಗಿ ಇದೀಗ ಸನ್ಯಾಸ ದೀಕ್ಷೆಯನ್ನು ಪಡಿತಿದ್ದಾರಂತೆ. ಒಟ್ಟಾರೆಯಾಗಿ ಅದು ಅವರ ವೈಯಕ್ತಿಕ ವಿಚಾರ. ಅದರ ಸಹಜವಾಗಿ ಒಂದು ಜನರ ಕುತೂಹಲ ಇರುತ್ತಲ್ಲ, ಓರ್ವ ಹಿರಿಯ ಶ್ರೇಣಿಯ KAS ಅಧಿಕಾರಿ ತನ್ನ ಹುದ್ದೆಯನ್ನ ತ್ಯಜಿಸಿ ಸನ್ಯಾಸತ್ವವನ್ನು ಸ್ವೀಕರಿಸೋದಂದ್ರೆ ಸಾಮಾನ್ಯ ವಿಚಾರ ಅಲ್ಲ. ಹೀಗಾಗಿ ಒಂದಷ್ಟು ಜನರ ಕುತೂಹಲ ಇತ್ತು. ಈ ವಿಚಾರವನ್ನ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಒಟ್ಟಾರೆ ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.